ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ಮನೆಯಿಂದ ಬಿಡೋವಾಗ ಸ್ಟಾರ್ಟ್ ಮಾಡಬೇಕು.
ಕರೆಯದೆ ಬರುವವನ, ಕೇಳದೆ ಹೇಳುವವನ, ಕರೆದು
ನೋಡಿ ನಮ್ಮ ರಾಧೆ ಹೆಂಗ್ ಹೋಗ್ತಾ ಇದೆ. ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ನಮ್ಮ ಬಾನ್ ಬೀಸ್ಟ್ ಹೋಗ್ತಾ ನೋಡಿ ಇಲ್ಲಿ.
ಮಾಡ್ಲಿ.
ಮಾಡು ಮಾಡು ಅಂತ ವ್ಲಾಗ್ನ. ಈಗ ನಾನು ಸ್ಟಾರ್ಟ್ ಮಾಡಕ್ ಹೋದ್ರೆ ಇವನು ಇದು ಮಾಡ್ತಾನೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಯಾವುದು ನನ್ನ ಹತ್ರನೂ ಐತೆ ಕಣ ಮೈಕು, ಐಫೋನ್ ರೆಕಾರ್ಡ್ ಆಗುತ್ತೆ. ಹಾಯ್, ಇವತ್ತು ಬ್ರೇಕ್ಫಾಸ್ಟ್ ಆಫ್ಟರ್ ಲಾಂಗ್ ಟೈಮ್ ನಾನು ಮೋಹನ ಎಲ್ಲ ಮೀಟ್ ಮಾಡಿದ್ವಿ. ಜೊತೆಗೆ ಬಾನ್ ಬೀಚ್ ಬೈಕರು ಮತ್ತೆ
140 ಅವರಿಬ್ರು ಬಾರ್ನ
ಓ ಬಾನ್ 40. ಹಾಂ ಓಕೆ. ಇವತ್ತು ಬ್ರೇಕ್ಫಾಸ್ಟ್ ರೈಡ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತಂದರೆ ಕುರುಡುಮಲೆ ಟೆಂಪಲು. ಸೊ
ಅಲ್ಲ, ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಬೇಕು ತಾನೆ ರೈಡ್ ವಿಡಿಯೋ ಎಲ್ಲ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ಮನೆಯಿಂದ ಬಿಡೋವಾಗ ಸ್ಟಾರ್ಟ್ ಮಾಡಬೇಕು.
ಏನಂದೆ ಇನ್ನೊಂದ್ಸಲ?
ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ಮನೆಯಿಂದ ಬಿಡೋವಾಗ ಸ್ಟಾರ್ಟ್ ಮಾಡಬೇಕು.
ನೀವು ಮಾಡಿದ್ದೀರಾ?
ಬ್ಲ್ಯಾಕ್ ಸ್ಟಾರ್ಟ್ ಮಾಡಿದ್ದಕ್ಕೆ ಲಾಸ್ಟ್ ಟೈಮ್ ಏನು ಗೊತ್ತಾ, ಫೋನ್ ಮಾಡಿ ಹೇಳ್ಬಿಟ್ಟು, ಏಯ್ ಮಮ್ಮ ಬೆಳಗ್ಗೆ ಕತ್ಲೇಲಿ ಮಾಡಬೇಡ, ಬೆಳಕಾಗಿದ ತಕ್ಷಣ ಸ್ಟಾರ್ಟ್ ಮಾಡು ಅಂದ್ಬಿಟ್ಟ.
अबे साले।
ಈಗ ಈ ಬೆಳಗ್ಗೆ ಮಾಡ್ಕೊಂಡ್ ಬಂದಿಲ್ವಾ ಅಂತ ಮಾತಾಡ್ತಾವನೆ. 5 ಗಂಟೆಗೆ ಬಾ ಅಂದ್ಬಿಟ್ಟು ಪೇಪರ್ ಹಾಯಿಸ್ಬಿಟ್ಟು ಇಲ್ಲಿ ಹೊಸಕೋಟೆ ಟೋಲಲ್ಲಿ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
5:30 ತನಕ
ಏ ಸಪ್ಲಿಮೆಂಟ್ರಿ ಬಂದಿರ್ಲಿಲ್ಲ.
6:30. ಇವನ್ ಬೇರೆ ಒಂದಷ್ಟು ಪೇಪರ್ ಹಾಕೊಂಡು
ಅದು ಪೇಪರ್ ಮೇನ್ ಬಂತು, ಸಪ್ಲಿಮೆಂಟ್ರಿ ಬಂದಿರ್ಲಿಲ್ಲ.
ಸಪ್ಲಿಮೆಂಟ್ರಿ ಕಾಯ್ತಿದ್ದು ಹಾಕಕ್ಕೆ. ಸೊ ಇವಾಗ ಹೊರಡ್ತಾ ಇದೀವಿ. ಇಲ್ಲಂತೂ ಹೆವಿ ಬೈಕರ್ಗಳಾಗ್ಬಿಟ್ಟಿದ್ದಾರೆ.
ಕರೆದೇ ಕರೆದೇ ಬರವ ಬಯಕರು.
ಸೊ ಕರೆಯದೆ ಬರುವವನ, ಕೇಳದೆ ಹೇಳುವವನ, ಕರೆದು ರೈಟ್ ಕರ್ಕೊಂಡು ಹೋಗುವಂತ ಪರಮಾತ್ಮ. ಸೊ ಬನ್ನಿ, ಗಾಡಿ ಸಿಗ್ತೀನಿ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ vinodkrishnamurthy. ಅವಾಗ ಹೇಳ್ದಂಗೆ welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಬ್ರೇಕ್ಫಾಸ್ಟ್ ರೈಡ್ಗೆ ಹೋಗ್ತಾ ಇದ್ದೀವಿ. ನಾನು, golden throttle, Naveena, Born Beast biker, Himalayan ಗೌಡ್ರು ನವೀನನೇ, <laughs> ಆಮೇಲೆ ಮೋಹನ್ ಜಯಣ್ಣ, ಜೊತೆಗೆ ಬಾನ್ 40 ಅಂತ. ಸೊ ಆಫ್ಟರ್ ಲಾಂಗ್ ಟೈಮ್ ನಾವೆಲ್ಲ ರೈಡ್ ಮಾಡ್ತಾ ಇರೋದು.
अच्छा, ठीक है।
ಇವಾಗ ಇಲ್ಲಿಂದ ಕುರುಡುಮಲೆ ಟೆಂಪಲ್ಗೆ ಹೋಗ್ತಾ ಇದೀವಿ. ಕುರುಡುಮಲೆ ಟೆಂಪಲ್ ಬಂದು ಚೋಳ ಡೈನಾಸ್ಟಿಲಿ ಕಟ್ಟಿದ್ದಂಥ ಟೆಂಪಲ್ಲು. ಅದು ಕರ್ನಾಟಕ ವಿಜಯನಗರ ಕಿಂಗ್ಡಮ್ಗೆ ಬಂದಾದಮೇಲೆ ಅದನ್ನು ಕೃಷ್ಣದೇವರಾಯ ಅವರು ರೀಬಿಲ್ಟು ಚೆನ್ನಾಗಿ ಮಾಡಿದ್ರು. ಕುರುಡುಮಲೆ ಟೆಂಪಲ್ ಬಂದು ಗಣೇಶ 13.5 ಅಡಿ ಗಣೇಶ ಇದೆ. ಸೊ ಆ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದೇನು ಅಂತಂದರೆ ನಿಮಗೆ ಒಳ್ಳೆಯ ಒಂದು ಹೊಸ ಫೇಸ್ ಮತ್ತು ಹೆಂಗ ಇಂಡಿಕೇಟ್ ಹಾಕಕ್ಕಾಗಲ್ವಾ? ಇಂಡಿಕೇಟ್ ಹಾಕಕ್ಕಾಗಲ್ವಾ? ಏ ಇಂಡಿಕೇಟ್ ಹಾಕ, ಇಂಡಿಕೇಟ್ ಹಾಕ, ಇಂಡಿಕೇಟರ್ನ ನಿನ್ನ ಬರ್ತಾವ ನೋಡಿ. ಸೊ ನಿಮ್ಮ ಅವಾಗ ಹೇಳ್ತಿದ್ದೆ, ಕುರುಡುಮಲೆ ಟೆಂಪಲ್ ಬಂದು 13.5 ಅಡಿ ಗಣೇಶ ಇದೆ. ಆ ಗಣೇಶನ ನೋಡೋಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಏನಂತಂದರೆ ನಿಮ್ಮದೊಂದು ಹೊಸ ಫೇಸ್, ನಿಮ್ಗೊಂದು ಏನೋ ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ಗಣೇಶ ಟೆಂಪಲ್ಗೆ ವಿಸಿಟ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಸೊ ನೀವು ನಿಮ್ಗೆ ಇಷ್ಟ ಆದರೆ ಹೋಗಿ ವಿಸಿಟ್ ಮಾಡಿ. ಚೆನ್ನಾಗಿದೆ ದೇವಸ್ಥಾನ, ತೋರಿಸ್ತೀನಿ ಹೇಗಿದೆ ಏನು ಅಂತ. ಬನ್ನಿ. ಈಗ ಇದು ಬಂದು ಮುಳುಬಾಗ್ಲ ಹತ್ರ ಇದೆ. ಮುಳುಬಾಗ್ಲಿಂದ ಒಂದು 10 ಕಿಲೋಮೀಟ್ರ್ ದೂರ. ಅದಾದಮೇಲೆ ಮುಳುಬಾಗಲ್ಲಿ ಬಂದು ದೋಸೆ ತಿನ್ಕೊಂಡು ವಾಪಸ್ಸು ನಮ್ಮ ನಮ್ಮ ಮನೆಗೆ ಬರ್ತೀವಿ. ಬನ್ನಿ ಇವಾಗ ಹೋಗುವ. ಇವರೆಲ್ಲ ಪೆಟ್ರೋಲ್ ಹಾಕ್ಸ್ಬೇಕು ಅಂತ ಅಲ್ಲಿ ಮುಂದಗಡೆ ಕಾಯ್ತೀನಿ ಅಂತ ಅಂತಿದ್ರು. ಸೊ ಅದಕ್ಕೆ ಏನೋ ಆಗೈತೆ.
ನಾನಾಗಲ್ಲ.
ಇಲಿ ಮೇಲೆ ಆನೆ ಕೂತ್ಕೋತದಲ್ಲ ಹಂಗಿದೆ. ಸೊ ಇದು ಬಾನ್ ಬೀಸ್ತಿದು. ಇದು ನಮ್ಮ ಹಿಮಾಲಯನ್ ಗೋಲ್ಡ್ರು, ಗೋಲ್ಡು ರಾಧೆ, ಆಮೇಲೆ ನಂದು ಕ್ರಿಶ್. ಮಗ, ನನ್ನ ಗಾಡಿ ಹೆಸರು ಏನು ಗೊತ್ತ ಇಟ್ಟಿರೋದು? ಕ್ರಿಶ್
ಕೃಷ್ಣ ಕೃಷ್ಣ ಕುಶ ಕುಶ
ಕ್ರಿಶ್ ಕ್ರಿಶ್ ಕ್ರಿಶ್.
ಅದೇ KUSH ತಾನೆ?
ನಮ್ಮ ಅಪ್ಪನ ಹೆಸರು ಕ್ರಿಶ್.
ಅದೇ ಕ್ರಿಶ್ KRISH ತಾನೆ?
ಹಾ, ಕ್ರಿಶ್.
ಮನೆಗೂ ಅದೇ ಹೆಸರು ಇಟ್ಟಿದ್ಯಲ್ವಾ?
ಹ್ಞೂ ಹೌದು, ಕ್ರಿಶ್ ರಾಧೆ.
ಕ್ರಿಶ್.
ಸೊ ಅಲ್ಲಿ ಮೋಹನ್ ಒಂದು ZX. Okay, ಕೊಡೋಣಲ್ಲ. ಇಲ್ಲಿಂದ 1 ಅವರ್ ತೋರಿಸ್ತಾ ಇದೆ, 71 ಕಿಲೋಮೀಟ್ರ್ ಇದೆ.
71 ಕಿಲೋ.
ನಾಯ್ಡುಗೆ ಒಂದು ಮೆಸೇಜ್ ಹಾಕ್ಬಿಡ್ತೀನಿ, ಇವಾಗ ಬಿಡ್ತಾ ಇದೀವಿ ಅಂತ.
ಹಾಂ, ಸೊ ಗೌತಮ್ ನಾಯ್ಡು ಬರ್ತಾರಂತೆ, ನೋಡೋಣ. ನೋಡಿ, ಹ್ಞೂ ಮಾಡ್ರಿ. ಹಾಂ ಬಾ. ಸೊ ಲಾಸ್ಟ್ ಟೈಮ್ ನಾವು ಬಂದಾಗ ಈ ರೋಡು ರೆಡಿ ಆಗ್ತಾಯಿತ್ತು. ನಾನು ಗೋಲ್ಡನ್ ಥಾಟಲ್ಲೆಲ್ಲ ಒಂದು ರೈಡ್ ಮಾಡಿದ್ವಿ, ಈ ರೋಡು ರೆಡಿ ಆಗ್ತಾಯಿತ್ತು. ಸೊ ಇದು ಬಂದು ದಾಬಸ್ಪೇಟೆಗೆ ಹೋಗುತ್ತೆ, ಆಮೇಲೆ ಚೆನ್ನೈಗೆ ಹೋಗೋ ರೋಡ್ ಕೂಡ. ನೋಡಿ ನಮ್ಮ ರಾಧೆ ಹೆಂಗೆ ಹೋಗ್ತಾ ಇದೆ. ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಅಂತ. ಇಬ್ಬರು ಇಂಡಿಕೇಟ್ರ್ ಹಾಕೊಂಡು ಇದು ಮಾಡ್ಕೊಂಡು ಏನು ಮಾಡೋದಾಗೋದು ಇಲ್ಲಂತೂ. ಇಲ್ಲೆಲ್ಲ ಬಿರಿಯಾನಿಗಳು ಜಾಸ್ತಿ, ಬಿರಿಯಾನಿ ಅಡ್ಡ. ಹೊಸಕೋಟೆ ಬಿರಿಯಾನಿ ಫೇಮಸ್ ಕೇಳಿದ್ದೀರ ಅಲ್ವಾ ನೀವು, ಆನಂದದ ಬಿರಿಯಾನಿ ಮತ್ತು ಇನ್ನೊಂದು 3-4. ನಾನಂತೂ ಇದುವರೆಗೂ ಒಂದಿನೂ ತಿಂದಿಲ್ಲ. ಈಗ ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಇದನ್ನು ಕವರ್ ಮಾಡ್ಕೊಂಡು ಹೋಯ್ತವನೆ ನೇಮ್ ಪ್ಲೇಟ್ನ. ಈಗೆಲ್ಲ ಕಾರ್ ಡ್ರೈವರ್ಗಳು ಇದು ಕಲ್ತ್ಕೊಂಡ್ಬಿಟ್ಟವ್ರೆ, ಹಿಂದೆಗಡೆ ಒಂದು ಟವಲ್ ಹಾಕೊಂಬಿಡೋದು. ಕೇಳಿದ್ರೆ ಸರ್ ಒರೆಸ್ತಾ ಇದ್ದೋ ಹಂಗೆ ಮರ್ತೋಗ್ಬಿಟ್ಟು ಅಂತ ಹೇಳೋಕ್ಕೆ. ನಮ್ಮ ಬಾನ್ ಬೀಸ್ಟ್ ಹೋಗ್ತಾವೆ ನೋಡಿ ಇಲ್ಲಿ. ಅವರೆಲ್ಲ ಎಲ್ಲ ಜೆನ್ಸಿ ಕಿಡ್ಸ್ಗಳು. ಸರಿ, ನಿಮಗೆ ಒಂದು ಸ್ವಲ್ಪ ದೂರ ಆದಮೇಲೆ ಸಿಗ್ತೀನಿ. ವಿಂಡ್ ಬ್ಲಾಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ಹೆವಿ ಹೊಡಿತಾಯ್ತು ನನಗಂತೂ ವಿಂಡ್ ಬ್ಲಾಸ್ಟು. ಅದೇನು ರೆಕಾರ್ಡ್ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲಪ್ಪ. ಇದೊಂದು ತಲೆನೋವು. ಈಗ ನಾವು ವೀಡಿಯೋಗಳೆಲ್ಲ ಮಾಡಾದ್ಮೇಲೆ ಗೊತ್ತಾಗೋದು. ಕನೆಕ್ಟ್ ಆಗೈತಾ? ಹ್ಞೂ, ಕನೆಕ್ಟ್ ಆಗಿದೆ. ಹೋಪ್ಫುಲಿ ಆಡಿಯೋ ರೆಕಾರ್ಡ್ ಆಗ್ತೈತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ನೋಡಿ ಇವರು ಮೋಹನ ಬೇರೆ ಬರ್ತಾವನೆ. ವಾ, ಹಂಗೆ ಮನ್ಸು ಮನ್ಸು ಜಿಲ್ಲತ್ತದೆ. ನಮ್ಮ ನವೀನ ಎಲ್ಲ, ನವೀನ ಬಂದ. ನವೀನ ಕಾಣಿಸ್ತಿರ್ಲಿಲ್ಲ, ಬಂದ ಇವಾಗ. ಇವನು 140. ನಮ್ಮ ನವೀನ ಬಂದ. ನಾವು ದಂಡಿಗನಹಳ್ಳಿ ನಾನು, ಮೋಹನ ಮತ್ತು ಮಧು, ಗೋಲ್ಡು ಎಲ್ಲ ರೈಡ್ ಮಾಡಿದ್ವಿ.
ಸವಿ ಸವಿ ನೆನಪು ಸಾವಿರ ನೆನಪು.
ಮತ್ತು ಪವನ ಬಂದಿದ್ದ ಅವಾಗ. ಅದಾದಮೇಲೆ ಆಲ್ಮೋಸ್ಟ್ 3 ಇಯರ್ಸ್ ಆದಮೇಲೆ ನಾನು ಮೋಹನ ಎಲ್ಲ ರೈಡ್ ಮಾಡ್ತಾ ಇರೋದು. ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ ಹಿಂಗೆ. ನಮ್ಮ ಗೋಲ್ಡು ಥ್ರಾಟಲ್ ಹಿಡ್ದ ಆತಾಗೆ. ನಂದು ನವೀನಂದು ಪ್ರಾಬ್ಲಮ್ ಏನಾಗೈತೆ ಅಂದರೆ, ನಾನಿವಾಗ ಇದು ಯೂಸ್ ಮಾಡ್ತಾ, ಬ್ಲೂ ಆರ್ಮರ್ ಯೂಸ್ ಮಾಡ್ತಾ ಇದ್ದೀನಿ, ಅವನು ಪರಾನಿ ಯೂಸ್ ಮಾಡ್ತಾವನೆ. ಇವಾಗ ಇಬ್ರು ಬ್ಲೂ ಆರ್ಮರ್ C50 book ಮಾಡಿದ್ದೀವಿ. ಅದರಲ್ಲಿ ಏನೇನೋ ಹೊಸ ಹೊಸ ಫೀಚರ್ಸ್ ಎಲ್ಲ ಇದೆ, ಅದನ್ನು ಅನ್ಬಾಕ್ಸಿಂಗ್ ಕೂಡ ಮಾಡ್ತೀನಿ. ಇಷ್ಟರಲ್ಲೇ ಕೈಗೆ ಬರಬೇಕು, ಕೈಗೆ ಬಂದಾದಮೇಲೆ ಅನ್ಬಾಕ್ಸಿಂಗ್ ಮಾಡೋಕ್ಕಾಗೋದು. ನೀವು ಹಿಂಗೋದ್ರೆ ನಾವು ಕೋಲಾರ್ಗೆ ಹೋಗ್ಬೋದು. ಸೊ ಎಲ್ಲರೂ ಬರಲಿ ಅಂತ ನಾವು ಒಂದೊಂದು ಸ್ಟಾಪಲ್ಲಿ ಒಂದೊಂದು ಸ್ಟಾಪ್ ಜಂಕ್ಷನ್ಗಳಲ್ಲಿ ವೆಯ್ಟ್ ಮಾಡಿಕೊಂಡು ಹೋಗೋದು.